ಈ ವಿಡಿಯೋಲಿ ಇಂಪಾರ್ಟೆಂಟ್ ಒಂದು ವಿಷಯ ಹೇಳೋಣ ಅಂತ ನಿಮಗೆ ಮಾಡ್ತಾ ಇದ್ದೀನಿ. ಅಂದಹಾಗೆ ಇವತ್ತು ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಆಗಿದೆ, ಅವ್ರಿಗೆ ಮತ್ತು ಇನ್ನೂ ಒಂದು ಆರು ಜನಕ್ಕೆ. ಸೊ ಆಬ್ವಿಯಸ್ಲಿ ಎಲ್ಲ ಫ್ಯಾನ್ಸ್ಗಳು ತುಂಬ ಖುಷಿಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ದರ್ಶನ್ ಅವ್ರು ಟ್ರೆಂಡಿಂಗಲ್ಲೂ ಇದ್ದಾರೆ. ಅಭಿಮಾನಿಗಳಂತೂ ಒಂದು ಕಡೆ ಅನ್ನದಾನ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಪಟಾಕಿ ಹೊಡಿತಾ ಇದ್ದಾರೆ, ಸಿಹಿ ಹಂಚ್ತಾ ಇದ್ದಾರೆ, ಹಾಲಿನ ಅಭಿಷೇಕ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಪೋಸ್ಟರ್ಗಳನ್ನ ಹಿಡ್ಕೊಂಡು ಜೈಕಾರ ಆಗ್ತಾ ಇದ್ದಾರೆ, ಬೈಕಲ್ಲಿರ್ಬೋದು ಅಥವಾ ರಸ್ತೆಗಳಲ್ಲಿರ್ಬೋದು. ಸೊ ಈ ರೀತಿ ಎಲ್ಲ ಕಡೆ ಸಡಗರ ಸಂಭ್ರಮ ಮನೆ ಮಾಡಿದೆ. ಇವುಗಳ ಮಧ್ಯೆ ನಾನು ನಿಮ್ಗೆ ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದರೆ, ಖುಷಿ ಪಡಿ, ಎಂಜಾಯ್ ಮಾಡಿ, ಡಾನ್ಸ್ ಮಾಡಿ, ಏನಾದರೂ ಮಾಡಿ, ಆದರೆ ಎಲ್ಲೂ ಪಬ್ಲಿಕ್ಗೆ ತೊಂದರೆ ಆಗದೇ ಇರೋ ರೀತಿ ನೋಡ್ಕೊಳ್ಳಿ. ಯಾಕೆಂದರೆ ಅಲ್ಲೇನೋ ನೀವು ಪಾಪ ಯಾವುದೋ ಮೂಡಲ್ಲಿ ಇರ್ತೀರಾ, ಜೋಶಲ್ಲಿ ಎಲ್ಲೋ ಒಂದು ಕಡೆ ನೀವು ಪಟಾಕಿ ಹೊಡಿತಿರ್ತೀರಾ, ಇನ್ನೊಬ್ರಿಗೆ ಯಾರೋ ಕಣ್ಣು ಬೀಳ್ತಾರೆ, ಇನ್ನೇನೋ ನೀವು ತಪ್ಪು ಮಾಡಿದ್ರಿ, ಅದು ಮಾಡಿದ್ರಿ, ಇದು ಮಾಡಿ ಅಂತ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಇದನ್ನು ಇದು ಇದೆಲ್ಲ ಆಗದೇ ಇರೋ ರೀತಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಎಂಜಾಯ್ ಕೂಡ ಮಾಡಿ ಆಯಿತಾ. ಯಾಕೆ ಅಂದರೆ ಇವಾಗ ನನಗೂ ತುಂಬ ಜನ ಟಚ್ಚಲ್ಲಿರ್ತಾರೆ, ಕಾಲ್ ಮಾಡ್ತಾರೆ, ಅಲ್ಲಿ ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಎಲ್ಲರ ಗಮನಕ್ಕೂ ತರಬೇಕು ಅಂತ ಅನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ನನ್ನ ಕನ್ಸರ್ನ್ ಏನು ಅಂತಂದರೆ ಎಂಜಾಯ್ ಮಾಡಿ, ಖುಷಿ ಪಡಿ, ಏನು ಬೇಕಾದರೂ ಮಾಡಿ, ಆದರೆ ಯಾವುದೇ ರೀತಿ ನಿಮ್ಮ ಕಡೆಯಿಂದ ನೀವು ತಪ್ಪು ಮಾಡಿಲ್ಲ ಅಂದರೂ ತಪ್ಪಿಗೆ ಸಿಗಾಕೊಳ್ಳೋಕೆ ಹೋಗಬೇಡಿ, ಅಥವಾ ತಪ್ಪು ಮಾಡಿದ್ರು ಅಂತ ಅನ್ಸ್ಕೊಳ್ಳೋಕೆ ಹೋಗಬೇಡಿ. ಸೊ ಪಟಾಕಿ ಹೊಡಿಬೇಕು ಅಂದರೆ ರಸ್ತೆಯಲ್ಲಿ ಸೈಡಲ್ಲಿ ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ಹೊಡೀರಿ.
ಆಮೇಲೆ ತುಂಬ ಜನ ದರ್ಶನ್ ಅವರು ಹೊರಗೆ ಬಂದರು ಅಂತ ಏನೇನೋ ವಿಶೇಷವಾದಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ, ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನೇನು ಅನ್ಸುತ್ತೋ ನೀವು ಮಾಡಿ. ಪಾಪ ತುಂಬ ಜನ ಕಾಲ್ ಮಾಡಿ ನನಗೂ ಕೇಳ್ತಾಯಿದ್ರು, ನೀವು ಬರ್ತೀರಾ, ಬರೋಕ್ಕಾಗುತ್ತಾ ಅಂತ. ಆ್ಯಕ್ಚುಲಿ ನಾನು ಹತ್ತು ದಿನದಿಂದ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ, ನನಗೂ ಹುಷಾರಿರಲಿಲ್ಲ. ನಾನು ಅಲ್ಲಿಂದನೇ ನಿಮ್ಗೆ ವೀಡಿಯೋಸ್ ಕೂಡ ಮಾಡಿ ಹಾಕ್ತಾಯಿದ್ದೆ, ಕೋರ್ಟ್ ಅಪ್ಡೇಟೆಲ್ಲ. ಅದನ್ನು ಹೇಳೋ ನಿಮಗೆ ನೆಸೆಸಿಟಿ ಇರಲಿಲ್ಲ, ಹೇಳಿಲ್ಲ. ಬಟ್ ಇವಾಗ ನೀವು ಇವಾಗ ಬಂದಿದ್ದೀನಿ, ನಾನು ಇನ್ನೂ ಮೂರ್ನಾಲ್ಕು ದಿನ ರೆಸ್ಟಲ್ಲಿರಬೇಕು. ಸೊ ಹಾಗಾಗಿ ನಾನು ಎಲ್ಲೂ ಹೊರಗೆ ಬರಲ್ಲ ಕವರ್ ಮಾಡೋಕ್ಕೆ. ನೀವು ಏನೇನು ಮಾಡಬೇಕು ಅಂತ ಅನಿಸುತ್ತೋ ಒಳ್ಳೆ ಕೆಲಸಗಳು ನೀವು ಮಾಡಿ ಆಯಿತಾ. ಪಾಪ ತುಂಬ ಜನ ವೀಡಿಯೋಸ್ ಎಲ್ಲ ಮಾಡಿ ಕಳಿಸಿದ್ದೀರಾ. ಸೊ ಮಾಸಾಗಿ ನಾನು ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ಏನೂ ಹೇಳ್ದೆ ಎಲ್ಲ ಒಂದೇ ಕಡೆ ಹಾಕ್ಬಿಟ್ಟು ಅಪ್ಲೋಡ್ ಮಾಡಿ ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ.
ಆಮೇಲೆ ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಆಯಿತು ಅಂದ ತಕ್ಷಣ ದರ್ಶನ್ ಅವರ ಅಭಿಮಾನಿಗಳು ತುಂಬ ಜನ ಅವ್ರ ಮನೆ ಹತ್ರ ಕೂಡ ಹೋಗಿದ್ದಾರೆ, ಮತ್ತು ಹಾಸ್ಪಿಟಲ್ ಹತ್ರ ಕೂಡ ಹೋಗಿದ್ದಾರೆ, ದರ್ಶನ್ ಅವ್ರನ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಇನ್ನೊಂದು ಕಡೆ ಎಲ್ಲೋ ಫ್ಯಾನ್ಸ್ಗಳು ಫುಲ್ಲು ಜೋಶಾಗಿ ಖುಷಿಯಾಗಿ ಪಟಾಕಿ ಎಲ್ಲ ತಂದು ಪಟಾಕಿ ಹೊಡೆದವ್ರೆ. ಆ ಪಟಾಕಿ ನೋಡಿದ್ರೆ ಮೂವತ್ತು ನಿಮಿಷ ತೊಗೊಂಡಿದೆ, ರೋಡೆಲ್ಲ ಜಾಮ್ ಆಗಿದೆ ಇಲ್ಲಿ. ಸೊ ಆಬ್ವಿಯಸ್ಲಿ ಈ ಥರ ಆದಾಗ ಸುತ್ತಮುತ್ತ ಎಲ್ಲ ಎಲ್ಲರ ಕಣ್ಣು ನಿಮ್ಮಲ್ಲೇ ಇರುತ್ತೆ. ಸೊ ಆಮೇಲೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ, ಅದನ್ನೆಲ್ಲ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಳ್ಳಿ ಆಯಿತಾ. ಎನಿವೇ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡದೆ ಇದನ್ನು ಶೇರ್ ಮಾಡಿ ಆಯಿತಾ. Thank you, love you, bye, take.